ಹಾಯ್, ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತು ಸಿದ್ಧಾರ್ಥ ಮಹಾರಾಜರು ಗೌತಮ ಬುದ್ಧರಾಗಿ ಹೇಗೆ ಬದಲಾದರು ಎಂಬುದರ ಬಗ್ಗೆ ತಿಳಿಯೋಣ. ಆಸೆಯೇ ದುಃಖಕ್ಕೆ ಮೂಲ. ಸಂಶೋಧನೆ, ತಿಳುವಳಿಕೆ, ಅನುಭವಿಸುವಿಕೆ ಹಾಗೂ ಅದರ ಮರಣವೇ ಧರ್ಮ. ಪಾಪಕರ್ಮಗಳಿಗೆ ಧ್ಯಾನವೇ ಸರ್ವಶ್ರೇಷ್ಠ ಮದ್ದು ಅಂತ ಜಗತ್ತಿಗೆ ಸಾರಿದವರು. ದುಃಖದಿಂದ ಮುಕ್ತರಾಗುವುದಕ್ಕೆ ಅಷ್ಟಾಂಗಿಕ ಮಾರ್ಗವನ್ನು ತೋರಿಸಿದವರು. ತನ್ನನ್ನು ತಾನು ಬುದ್ಧ ಎಂದು ಕರೆದುಕೊಂಡವರು. ಸುಮಾರು ಎರಡು ಸಾವಿರದ ಐದುನೂರು ವರ್ಷಗಳ ಹಿಂದೆ ಸಂಶೋಧನೆ, ತಿಳುವಳಿಕೆ, ಬೋಧನೆಯನ್ನು ಪ್ರಪಂಚದ ಮುಂದೆ ತೆರೆದಿಟ್ಟವರು. ಅವರು ಮಹಾ ಅಮೋಘ ಜ್ಞಾನಿ. ಅವರೇ ಗೌತಮ ಬುದ್ಧರು. ಅದು ಕಪಿಲವಸ್ತು, ಪ್ರಾಚೀನ ಭಾರತದ ಪ್ರಸಿದ್ಧ ಹಾಗೂ ಪ್ರಮುಖ ಪಟ್ಟಣವದು. ಉತ್ತರ ಪ್ರದೇಶದಲ್ಲಿರುವ ಬಸ್ತಿ ಅನ್ನುವ ಜಿಲ್ಲೆ ಹಾಗೂ ಇವತ್ತಿನ ನೇಪಾಳಕ್ಕೆ ಹೊಂದಿಕೊಂಡಿರುವ ವಿಶಿಷ್ಟವಾದ ಜಾಗ ಅದು. ಅಲ್ಲಿನ ದೊರೆ ಶುದ್ಧೋಧನ, ಆತನ ಪಟ್ಟಣದ ಅರಸಿ ಮಾಯಾದೇವಿ. ಕ್ರಿಸ್ತಪೂರ್ವ ಐದುನೂರ ಅರವತ್ತ್ಮೂರು ವೈಶಾಖ ಮಾಸದ ಹುಣ್ಣಿಮೆಯ ದಿನ ತೇಜಸ್ವಿ ಪುತ್ರನಿಗೆ ಮಾಯಾದೇವಿಯು ಜನ್ಮ ಕೊಡುತ್ತಾಳೆ. ಆ ಮಗುವಿಗೆ ಗೌತಮ ಸಿದ್ಧಾರ್ಥ ಎಂದು ಹೆಸರಿಡಲಾಯಿತು. ಗೌತಮ ಬುದ್ಧರ ಜನನವಾದ ಏಳನೇ ದಿನಕ್ಕೆ ತಾಯಿ ಮಾಯಾದೇವಿಯವರು ಇಹಲೋಕದ ಯಾತ್ರೆಯನ್ನು ಮುಗಿಸುತ್ತಾರೆ. ಮುಂದೆ ರಾಜ ಶುದ್ಧೋಧನ ಮಗನ ಬೆಳವಣಿಗೆಯ ಕಡೆ ಅತೀವ ಆಸಕ್ತಿಯನ್ನು ವಹಿಸುತ್ತಾರೆ. ತನ್ನ ಮುಂದಿನ ಉತ್ತರಾಧಿಕಾರಿ ಗೌತಮನೇ ಆಗಬೇಕಿದ್ದರಿಂದ ರಾಜ ಪರಂಪರೆಗೆ ಅನುಗುಣವಾದ ಎಲ್ಲ ಶಿಕ್ಷಣವನ್ನು ಶ್ರೇಷ್ಠ ವಿದ್ವಾಂಸರಿಂದ ಕೊಡಿಸಲಾಗುತ್ತದೆ. ಅಂದೊಂದು ದಿನ ಕಪಿಲವಸ್ತು ರಾಜ್ಯದಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಅದು ಮಳೆಗಾಲದ ಆರಂಭವಾದ ದಿನ. ನೆಲ ಉಳುವ ಮುನ್ನ ರೈತರು ಮಾಡುವ ಭೂಮಿ ಪೂಜೆ ಕಾರ್ಯಕ್ರಮ. ಅಲ್ಲಿ ಗೌತಮರು ಕೂಡ ಭಾಗಿಯಾಗಿದ್ದರು. ಬಂಗಾರದ ನೇಗಿಲಿಗೆ ಶುದ್ಧವರ್ಣದ ಎತ್ತುಗಳನ್ನು ಕಟ್ಟಿ ಗೌತಮರು ನೆಲ ಉಳುವ ಮೂಲಕ ಚಾಲನೆಯನ್ನು ಕೊಡಬೇಕಾಗಿತ್ತು. ಅಷ್ಟರಲ್ಲಿ ಆಗ ತಾನೇ ಮಳೆ ಬಿದ್ದು ನವಿರಾಗಿದ್ದ ಭೂಮಿಯ ಒಳಗಡೆ ಇದ್ದ ಕ್ರಿಮಿಕೀಟಗಳು ಹೊರಬರುವುದಕ್ಕೆ ಶುರು ಮಾಡಿದ್ದವು. ಇದನ್ನು ನೋಡಿ ಹಸಿದ ಬಾನಾಡಿಗಳು ಹಾರಿ ಬಂದು ಒಂದೊಂದು ಹಕ್ಕಿ ತಿನ್ನಲು ಪ್ರಾರಂಭಿಸಿದವು. ಈ ದೃಶ್ಯವನ್ನು ಕಂಡು ಗೌತಮರ ಮನಸ್ಸು ವೇದನೆಯಿಂದ ವಿಲವಿಲ ಒದ್ದಾಡತೊಡಗೋಕೆ ಶುರು ಮಾಡಿತು. ಈ ದೃಶ್ಯವನ್ನು ಆತನು ತೀವ್ರವಾಗಿ ಮನಕಲುಕುವಂತಿತ್ತು. ಈ ಮಧ್ಯೆ ತಂದೆಯಾದ ಶುದ್ಧೋಧನ ಅವರು ಗೌತಮರ ಮದುವೆ ಮಾಡಲು ಸಿದ್ಧತೆ ನಡೆಸುತ್ತಾರೆ. ಮಹಾರಾಜರ ಬಯಕೆಯಂತೆ ಸ್ವಯಂವರ ಏರ್ಪಟ್ಟಿತು. ಅಲ್ಲಿ ಯಶೋಧರೆ ಎಂಬ ಯುವತಿಯೊಂದಿಗೆ ಗೌತಮರ ಮದುವೆಯಾಯಿತು. ಆಕೆಯ ಜೊತೆಗೆ ಮನೋಹರ ಅನ್ನೋ ಯುವತಿಯರು ಕೂಡ ಸಿದ್ಧಾರ್ಥನನ್ನು ವಲಸಿದರು ಎಂದು ಹೇಳಲಾಗುತ್ತದೆ. ಮುಂದೆ ರಾಹುಲ ಅನ್ನೋ ಮಗ ಹುಟ್ಟಿದ. ಹೆಂಡತಿ ಮತ್ತು ಮಗನೊಂದಿಗೆ ಅರಮನೆಯಲ್ಲಿ ವೈಭೋಗದ ದಿನಗಳನ್ನು ಕಳೆಯುತ್ತಿದ್ದ ಗೌತಮನನ್ನು ಕಂಡು ಶುದ್ಧೋಧನ ಕೂಡ ನಿಶ್ಚಿಂತೆಯಿಂದ ಇದ್ದರು. ಆದರೆ ಗೌತಮರ ಮನಸ್ಸಿನಲ್ಲಿ ನಡೆಯುತ್ತಿದ್ದ ಹೊಯ್ದಾಟ ತಂದೆ ಶುದ್ಧೋಧನ ಗಮನಕ್ಕೆ ಬರಲಿಲ್ಲ.
ಅವನು ಒಂದು ದಿನ ಗೌತಮರು ಅವರು ಸಾರಥಿ ಚನ್ನನೊಂದಿಗೆ ನಗರ ಪ್ರದರ್ಶನಕ್ಕೆ ಹೊರಡುತ್ತಾನೆ. ಹಾದಿಯಲ್ಲಿ ಹೋಗುತ್ತಿರುವಾಗ ಮೊದಲ ದಾರಿಯಲ್ಲಿ ಒಬ್ಬ ರೋಗಿಯನ್ನು ಕಾಣುತ್ತಾರೆ. ಹಾಗೆ ಮುಂದೆ ಸಾಗಿದವನಿಗೆ ದೇಹ ಜರ್ಜರಿಗೊಂಡಿದ್ದ ವೃದ್ಧನೊಬ್ಬ ಎದುರಾದನು. ಮತ್ತಷ್ಟು ಮುಂದೆ ಸಾಗಿದ ಗೌತಮನಿಗೆ ಶವವೊಂದು ಎದುರಿಗೆ ಬಂತು. ಈ ದೃಶ್ಯಗಳನ್ನೆಲ್ಲ ನೋಡಿದ ಗೌತಮರ ಮನಸ್ಸು ಹೊಯ್ದಾಡೋಕೆ ಶುರುವಾಯಿತು. ಆತನ ಮನಸ್ಸಿನಲ್ಲಿ ಮತ್ತೆ ಸಾವಿರ ಪ್ರಶ್ನೆಗಳು ಕಾಡತೊಡಗಿದವು. ಮನುಷ್ಯನ ರೋಗ, ವೃದ್ಧಾಪ್ಯ, ಸಾವು, ನೋವು ಇವುಗಳಿಗೆಲ್ಲ ಕೊನೆಯೇ ಇಲ್ವಾ? ಈ ಯೋಚನೆಯು ಆತನನ್ನು ತೀವ್ರವಾಗಿ ಕಾಡತೊಡಗಿತು. ಅಷ್ಟರಲ್ಲಿ ಗೌತಮರ ಬಳಿಗೆ ಕಾವಿದಾರಿ ಮಹಾಪುರುಷನ ಆಗಮನ ಆಗುತ್ತದೆ. ಅರಮನೆಯ ಬಿಟ್ಟು ಹೊರಗೆ ಬಾರದ ಗೌತಮನಿಗೆ ಇದೆಲ್ಲವೂ ಹೊಸದಾಗಿತ್ತು. ಹಾಗಾಗಿ ಕಾವಿದಾರಿಯನ್ನು ಕಂಡು ನೀವು ಯಾರು ಅಂತ ಕೇಳ್ತಾರೆ. ಜನನ ಅನ್ನೋದು ಆಕಸ್ಮಿಕ, ಮರಣ ಅನ್ನೋದು ಶಾಶ್ವತ. ಅದನ್ನು ಮಾನವ ತಿಳಿದು ಕೂಡ ಕ್ಷಣಿಕ ಸುಖಕ್ಕಾಗಿ ಆಸೆ ಪಡುತ್ತಿದ್ದಾನೆ. ಸಾಗರದಷ್ಟು ದುಃಖವನ್ನು ಹೊಂದಿ ಒದ್ದಾಡುತ್ತಿದ್ದಾನೆ. ಇದನ್ನೆಲ್ಲ ನೋಡಿ ನಾನು ಕೋಪಗೊಂಡು ನಾನು ಮಾನವ ಸಂಕುಲದಿಂದ ದೂರವಿದ್ದು ದಟ್ಟಡವಿಯಲ್ಲಿ ಅಲಿತಾ ನಾನು ನೆಮ್ಮದಿಯಾಗಿ ಜೀವನ ಸಾಗುತ್ತಿದ್ದೇನೆ ಎಂದು ಹೇಳ್ತಾರೆ. ನನಗೆ ಬಂಧು ಬಾಂಧವರಿಲ್ಲ, ಸುಖ ಸಂಪತ್ತುಗಳ ಹಂಗಿಲ್ಲ, ಕಷ್ಟ ಸುಖಗಳು ನನ್ನನ್ನು ಸೋಂಕುವುದಿಲ್ಲ, ಯಾವುದೇ ಬೇಕು ಬೇಡಗಳಿಂದ ನಾನು ಶಾಶ್ವತವಾಗಿ ದೂರವಾಗಿದ್ದೇನೆ. ನಾನು ಸ್ವತಂತ್ರ ಆತ್ಮವುಳ್ಳವನು. ಭೂಮಿಯು ನನಗೆ ಹಾಸಿಗೆ, ಆಕಾಶವೇ ನನಗೆ ಹೊದಿಕೆ, ಯಾರದೇ ಹಂಗಿಲ್ಲ, ಈ ಪ್ರಕೃತಿಯೇ ನನ್ನ ದಿವ್ಯತಾಣ. ಹೀಗೆ ಹೇಳಿದ ಆ ಕಾವಿದಾರಿಯ ಮಾತನ್ನು ಕೇಳಿದ ಮೇಲೆ ಗೌತಮರ ಮನಸ್ಸಿನಲ್ಲಿ ವೈರಾಗ್ಯ ಮೂರ್ತಿಯು ಮತ್ತೆ ಜಾಗೃತಗೊಂಡಿತು. ಜನನ ಮರಣಗಳು, ಆಸೆ ದುಃಖಗಳ ಕಾರಣವನ್ನು ಹುಡುಕುವ ಹಂಬಲ ಒಂದು ಆತನ ಮನಸ್ಸಿನಲ್ಲಿ ನಿಧಾನವಾಗಿ ಚಿಗುರೊಡೆಯಲು ಶುರು ಮಾಡಿತು. ಆದರೆ ಅವುಗಳನ್ನು ಹುಡುಕಿಕೊಂಡು ತಾನು ಏಕಾಏಕಿ ಕಾಡು ಸೇರುವುದು ಸಾಧ್ಯವಿರಲಿಲ್ಲ. ಯಾಕೆಂದರೆ ಗೌತಮ ಒಬ್ಬ ರಾಜಪುತ್ರ. ಮದುವೆಯಾಗಿದೆ, ಮಡದಿ ಮಗು ಕೂಡ ಇದ್ದಾರೆ. ತಾನು ಸನ್ಯಾಸಿ ಆದರೆ ತನ್ನ ನಂಬಿದ ತಂದೆ ಹಾಗೂ ಪತ್ನಿಯರು, ರಾಜ್ಯದ ಪ್ರಜೆಗಳು ಹೀಗೆ ಎಲ್ಲರನ್ನೂ ಬಿಟ್ಟು ಹೋಗಬೇಕಾಗುತ್ತದೆ ಅನ್ನುವ ಚಿಂತೆಯು ಸಹಜವಾಗಿ ಗೌತಮರನ್ನು ಕಾಡತೊಡಗಿತು. ಹೀಗಾಗಿ ತಂದೆ ಶುದ್ಧೋಧನನ ಅನುಮತಿಯನ್ನು ಬಯಸಿ ಮತ್ತೆ ಕಪಿಲವಸ್ತುವಿನ ಕಡೆ ಹೆಜ್ಜೆ ಹಾಕುತ್ತಾರೆ. ಗೌತಮರು ತಂದೆಗೆ ತನ್ನ ಮನದ ಆಸೆಯನ್ನು ಹೇಳಿ ತನಗೆ ಸನ್ಯಾಸಿ ಆಗೋಕೆ ಅನುಮತಿಯನ್ನು ಕೊಡು ಅಂತ ಕೇಳಿದಾಗ ತಂದೆ ಒಪ್ಪಲಿಲ್ಲ. ಅರಮನೆಯಲ್ಲಿ ಯಾರೂ ಕೂಡ ಒಪ್ಪಲಿಲ್ಲ. ತನ್ನ ಮನಸ್ಸಿನಲ್ಲಿ ಹೆಡೆ ಎತ್ತಿದ ಜ್ಞಾನದ ಬಯಕೆಯನ್ನು ಹಾಗೆ ತುಳಿದಿಟ್ಟುಕೊಂಡು ಅರಮನೆಯಲ್ಲಿ ಬದುಕುವುದು ಗೌತಮನಿಗೆ ಸಾಧ್ಯವಿರಲಿಲ್ಲ.
ಹೀಗಾಗಿ ಒಂದು ನಟ್ಟ ನಡು ರಾತ್ರಿ ಅರಮನೆ, ಹೆಂಡತಿ, ಮಗು, ಬಂಧು ಬಳಗವನ್ನು ಬಿಟ್ಟು ಎಲ್ಲದರಿಂದಲೂ ಕೂಡ ಬಿಡುಗಡೆ ಹೊಂದುತ್ತಾರೆ. ಸಾಧನೆಯ ಸಿದ್ಧಿಗಾಗಿ ಕಾಡಿನತ್ತ ಹೆಜ್ಜೆ ಹಾಕುತ್ತಾರೆ. ಗೌತಮರು ಮುಂದೆ ಭಾರ್ಗವಾಶ್ರಮ ತಪೋನಿಯಮಗಳನ್ನು ತಿಳಿದುಕೊಂಡು ನಂತರ ಮಗಧ ರಾಜ್ಯದತ್ತ ಹೆಜ್ಜೆ ಹಾಕುತ್ತಾರೆ. ಅಷ್ಟೊತ್ತಿಗಾಗಲೇ ಭವಭಯಗಳನ್ನು ಬಿಟ್ಟು ನಿರ್ನಾಮ ಸ್ಥಿತಿಗೆ ಬಂದಾಗಿತ್ತು. ಸಿದ್ಧಾರ್ಥ ಗೌತಮ ಚಿನ್ನದ ತಟ್ಟೆಯಲ್ಲಿ ಆಹಾರ ಸ್ವೀಕರಿಸುತ್ತಾ ಸುಖ ಸಂಪತ್ತುಗಳನ್ನು ಅನುಭವಿಸುತ್ತಿದ್ದ ರಾಜಕುಮಾರ. ಗೌತಮ ಈಗ ಸಂಪೂರ್ಣ ಸನ್ಯಾಸಿಯಾಗಿದ್ದ. ಅರಿಹಂಕ ರಾಜವಂಶದ ಬಿಂಬಸಾರ ರಾಜನ ಮಗನ ಸಾಮ್ರಾಜ್ಯದಲ್ಲಿ ಭವತಿ ಭಿಕ್ಷಾಂದೇಹಿ ಅಂತ ಅಲಿಯೋಕೆ ಶುರು ಮಾಡಿದ. ಮುಂದೆ ಮಗಧ ರಾಜ್ಯದ ಆರಾಢ್ಯ ಕಾಲಾಯ ಎಂಬ ತಪಸ್ವಿಯ ಬಳಿ ಶಿಷ್ಯನಾಗಿ ಸೇವೆ ಸಲ್ಲಿಸತೊಡಗಿದರು. ಊರ್ವೇಲ ಅನ್ನೋ ಸ್ಥಳ ತನ್ನ ತಪೋಸಾಧನೆಗೆ ಸೂಕ್ತ ಸ್ಥಳ ಎಂದು ಆದುಕೊಂಡು ಅಲ್ಲೇ ಧ್ಯಾನ ನಿರತನಾದ. ಮನುಷ್ಯನ ಸಂಕಟಗಳಿಗೆ ಕಾರಣ ಹಾಗೂ ಪರಿಹಾರ ಕಂಡುಹಿಡಿಯಬೇಕೆಂದು ಹಠ ತೊಟ್ಟಿದ್ದ ಗೌತಮರು ನಿರಾಹಾರಿಯಾಗಿ ಬೋಧಿ ವೃಕ್ಷದ ಕೆಳಗೆ ತಪಸ್ಸು ಮಾಡತೊಡಗಿದರು. ಆತನ ದೇಹ ಬಡವಾಯಿತು. ಆತನ ದೇಹದಲ್ಲಿನ ಶಕ್ತಿ ಉರಿದು ಹೋಯಿತು. ಏಳು ವಾರಗಳ ಕಾಲ ಹೀಗೆ ಕೂತವನಿಗೆ ಹೀಗೆ ಕೂತವನಿಗೆ ವೈಶಾಖ ಹುಣ್ಣಿಮೆಯ ದಿನ ಸೂರ್ಯೋದಯಕ್ಕೂ ಮುನ್ನ ಅವನಿಗೆ ಜ್ಞಾನ ಸಿದ್ಧಿಯಾಯಿತು. ಕೊನೆಗೆ ತನ್ನ ಎಲ್ಲ ಸಂದೇಹಗಳಿಗೆ ಉತ್ತರ ಕಂಡುಕೊಳ್ಳುವ ಸಮಯ ಬಂದೇ ಬಿಟ್ಟಿತು. ಜನ್ಮ ಜನ್ಮಾಂತರಗಳ ಅರಿವಿಗೆ ವಿವೇಕದ ಉದಯವಾಗುವುದು, ಮರಣದ ದುಃಖಕ್ಕೆ ವಸ್ತುಗಳ ಮೇಲಿರುವ ವ್ಯಾಮೋಹವೇ ಕಾರಣ, ಆಧ್ಯಾತ್ಮ ತತ್ವವೇ ಬದುಕಿನ ಸಾಕ್ಷಾತ್ಕಾರ ಅನ್ನೋ ಉತ್ತರ ಗೌತಮರ ಅರಿವಿಗೆ ಬಂದಿತು. ಮುಂದೆ ಚತುರ್ಸತ್ಯಗಳಾದ ದುಃಖ, ದುಃಖದ ಹುಟ್ಟು, ದುಃಖದ ಅಡವಿಕೆ, ದುಃಖದ ನಿವಾರಣೆಗೆ ಸಂಬಂಧಿಸಿದ ಅಷ್ಟಾಂಗಿಕ ಮಾರ್ಗಗಳು ಗೌತಮರಿಂದ ಕಂಡುಹಿಡಿಯಲ್ಪಟ್ಟವು. ಅಷ್ಟಾಂಗಿಕ ಸಿದ್ಧಿ ಅಂದರೆ ಸರಿಯಾದ ದೃಷ್ಟಿ, ಸರಿಯಾದ ಉದ್ದೇಶ, ಸರಿಯಾದ ಮಾತು, ಸರಿಯಾದ ಕಾರ್ಯ, ಸರಿಯಾದ ಬಾಳ್ವೆ, ಸರಿಯಾದ ಎಚ್ಚರಿಕೆ, ಸರಿಯಾದ ಸಮಾಧಿ ಸ್ಥಿತಿಗಳನ್ನು ಒಳಗೊಂಡಿರೋದು. ಮುಂದೆ ವಿಪಶ್ಯನ ಅಧ್ಯಯನದ ಮಾರ್ಗ ದುಃಖ ಹಾಗೂ ಪಾಪಕರ್ಮಗಳಿಂದ ಮುಕ್ತಗೊಳ್ಳುವುದಕ್ಕೆ ಸಹಾಯ ಮಾಡುತ್ತೆ ಅನ್ನೋದನ್ನು ಜಗತ್ತಿಗೆ ತೋರಿಸಿಕೊಟ್ಟರು. ವಿಪಶ್ಯನ ಅಂದರೆ ಯಾವುದೇ ಒತ್ತಡಗಳಿಗೆ ಒಳಗಾಗದೆ, ಮಂತ್ರಗಳ ಹಂಗಿಲ್ಲದೆ ಆತ್ಮವಿಮರ್ಶನೆಗೆ ಒಳಗಾಗಿ ಜ್ಞಾನ ಮಾಡುವ ವೈಜ್ಞಾನಿಕ ಕ್ರಮ ಅಂತ ಗೌತಮರು ಹೇಳಿದ್ದಾರೆ. ಮುಂದೆ ತನಗೆ ಸಂಪಾದನೆ ಆದ ಜ್ಞಾನವನ್ನು ಜಗತ್ತಿನ ಮುಂದೆ ಅನಾವರಣ ಮಾಡುವುದಕ್ಕೆ ಸಂಘವೊಂದನ್ನು ರೂಪಿಸುತ್ತಾರೆ. ಸಿದ್ಧಾರ್ಥ ಗೌತಮ ಅವರು ಸಂಘದಲ್ಲಿ ಆತನ ಅನುಯಾಯಿಗಳಾಗಿ ಹಲವರನ್ನು ಸೇರಿಸಿಕೊಳ್ಳುತ್ತಾರೆ. ಅವರನ್ನು ಬಿಕ್ಕುಗಳು ಎಂದು ಕರೆಯುತ್ತಾರೆ. ಮುಂದೆ ಈ ಸಂಘ ಬೌದ್ಧ ಧರ್ಮದ ಉದಯ ಆಗುವುದಕ್ಕೆ ಕಾರಣವಾಯಿತು. ಗೌತಮ ಹೇಳಿದ ಪ್ರಕಾರ ಕೋಪ, ಲೋಭ, ಮೌಢ್ಯಗಳನ್ನು ಸಂಪೂರ್ಣವಾಗಿ ಜಯಿಸಿದಾತನು ಬುದ್ಧನಾಗುತ್ತಾನೆ. ಅಷ್ಟೊತ್ತಿಗಾಗಲೇ ಸಿದ್ಧಾರ್ಥ ಗೌತಮರ ಮಾತಿನಿಂದ ಪ್ರಭಾವಿತರಾಗಿದ್ದ ಸಹಸ್ರಾರು ಭಕ್ತರು ಬೌದ್ಧ ಧರ್ಮದತ್ತ ಆಕರ್ಷಿತರಾಗಿದ್ದರು. ಅರಿವಿನ ಸ್ಥಿತಿಯಲ್ಲಿದ್ದ ಯಾರೇ ಆದರೂ ಬುದ್ಧರಾಗ್ತಾರೆ ಅಂದಿದ್ದ ಗೌತಮರು ಬುದ್ಧ ಅಂದರೆ ಜಾಗೃತನಾದವನು, ನಿದ್ದೆಯಿಂದ ಎದ್ದವನು ಅಥವಾ ಜ್ಞಾನಿ ಅನ್ನೋ ಅರ್ಥವಿದೆ. ಹೀಗಾಗಿ ತಮ್ಮನ್ನು ಕೂಡ ಬುದ್ಧ ಅಂತ ಕರೆಯುವಂತೆ ತಮ್ಮ ಅನುಯಾಯಿಗಳಿಗೆ ಗೌತಮರು ಸೂಚಿಸುತ್ತಾರೆ. ಮುಂದೆ ಗೌತಮರು ಬುದ್ಧ ಅಂತಲೇ ಅವರು ಪ್ರಸಿದ್ಧರಾಗುತ್ತಾರೆ. ಬೌದ್ಧ ಧರ್ಮದ ಮೂಲ ಸಾರ ಅಂದರೆ ನಾವು ಮಾಡುವ ಕ್ರಿಯೆ, ಸಂಶೋಧನೆ, ತಿಳುವಳಿಕೆ, ಅನುಭವಿಸುವಿಕೆ ಇವೆಲ್ಲವನ್ನು ಅರಿವನ್ನಾಗಿ ಮಾಡಿಕೊಳ್ಳುವುದು ಹಾಗೂ ಅದನ್ನು ಮತ್ತೆ ಮತ್ತೆ ಮನನ ಮಾಡಿಕೊಳ್ಳುವುದು. ಇವುಗಳ ಮೂಲಕ ದುಃಖದಿಂದ ಹೊರಬರುವುದು ಸುಲಭ ಅನ್ನುವುದನ್ನು ಬೌದ್ಧ ಧರ್ಮ ಹೇಳುತ್ತೆ. ಇಷ್ಟೆಲ್ಲ ಆದರೂ ಕೂಡ ಗೌತಮ ಬುದ್ಧರಿಗೆ ತಾವು ಕಂಡುಹಿಡಿದ ಸತ್ಯದ ಬಗ್ಗೆ ಯಾವ ರೀತಿಯ ಉತ್ಪ್ರೇಕ್ಷಣೆಯೂ ಇರಲಿಲ್ಲ. ಈ ಸತ್ಯವನ್ನು ಅರಿತವರ ಪೈಕಿ ನಾನೇ ಮೊದಲನೆಯವನು ಅಲ್ಲ, ಕೊನೆಯವನು ಅಲ್ಲ ಅನ್ನೋದು ಗೌತಮರ ಮನೋಭಾವವಾಗಿತ್ತು. ಗೌತಮ ಬುದ್ಧರ ಉಪದೇಶಗಳು ಸಂಭಾಷಣೆಯ ರೂಪಕ್ಕಷ್ಟೇ ಸೀಮಿತವಾಗಿದ್ದವು. ನಂತರ ಅವರ ಶಿಷ್ಯರಾದ ಮಹಾಕಶ್ಯಪ, ಆನಂದ, ಉಪಾಲಿ ಮುಂತಾದವರು ಈ ಉಪದೇಶಗಳನ್ನು ಸಂಗ್ರಹಿಸಿ ಜನರ ಕೈಗೆ ಇಟುಕುವ ಹಾಗೆ ಮಾಡಿದರು. ಇವು ಮುಂದೆ ಪೀಠಿಕಾಗಳು ಎಂದು ಪ್ರಸಿದ್ಧಿ ಹೊಂದಿದವು. ಇವತ್ತಿಗೂ ಬುದ್ಧನ ಜೀವನದ ತತ್ವಗಳನ್ನು ಪ್ರಪಂಚದಾದ್ಯಂತ ವ್ಯಾಪಕವಾಗಿ ಅಧ್ಯಯನ ಮಾಡಲಾಗುತ್ತಿದೆ ಹಾಗೂ ಅದನ್ನು ಅನುಸರಿಸಲಾಗುತ್ತಿದೆ. ಆಸೆಯೇ ದುಃಖಕ್ಕೆ ಮೂಲ ಅನ್ನೋ ಅತಿ ದೊಡ್ಡ ಸಂದೇಶವನ್ನು ಜಗತ್ತಿಗೆ ತಿಳಿಸಿಕೊಟ್ಟು ಬುದ್ಧ ಮುಂದೆ ಕ್ರಿಸ್ತಪೂರ್ವ ನಾಲ್ಕುನೂರ ಎಂಬತ್ಮೂರರಲ್ಲಿ ಉತ್ತರ ಪ್ರದೇಶದ ಕುಶಿನಗರದಲ್ಲಿ ತನ್ನ ಎಂಬತ್ತನೇ ವಯಸ್ಸಿನಲ್ಲಿ ಇಹಲೋಕದ ಯಾತ್ರೆಯನ್ನು ಮುಗಿಸುತ್ತಾರೆ. ಬುದ್ಧ ಹುಟ್ಟಿದ ದಿನಾಂಕದ ಬಗ್ಗೆ ಸಾಕಷ್ಟು ಭಿನ್ನಾಭಿಪ್ರಾಯಗಳು ಇವೆ. ಕೆಲವರ ಪ್ರಕಾರ ಗೌತಮ ಬುದ್ಧರು ಐದುನೂರ ಅರವತ್ತ್ಮೂರರಲ್ಲಿ ಜನಿಸಿ ನಾಲ್ಕುನೂರ ಎಂಬತ್ಮೂರರಲ್ಲಿ ಇಹಲೋಕವನ್ನು ತ್ಯಜಿಸಿದರೆ, ಮತ್ತೆ ಕೆಲವರು ಬುದ್ಧರ ಜನನವಾಗಿದ್ದು ನಾಲ್ಕುನೂರ ಎಂಬತ್ಮೂರರಲ್ಲಿ, ಅವರು ದೇಹ ತ್ಯಾಗ ಮಾಡಿದ್ದು ನಾಲ್ಕುನೂರರಲ್ಲಿ ಅಂತ ಹೇಳ್ತಾರೆ. ಅದೇನೇ ಆದರೂ ಬುದ್ಧರು ಬದುಕಿನ ಅವಧಿಯು ಎಂಬತ್ತು ವರ್ಷಗಳ ಕಾಲ. ಅವರು ಜನನ ಮರಣದ ಚಕ್ರ ಹಾಗೂ ಆಸೆ ಅನ್ನೋ ಮಾಯೆಯ ಕುರಿತಾದ ಎಲ್ಲ ಸಂಕಟಗಳಿಗೆ ಉತ್ತರ ಹುಡುಕುವುದಕ್ಕೆ ತಮ್ಮ ಬದುಕನ್ನೇ ಪ್ರಯೋಗಶಾಲೆಯನ್ನಾಗಿ ಮಾಡಿಕೊಂಡಿದ್ದರು. ಬುದ್ಧ ಇವತ್ತಿಗೂ ಎಂದೆಂದಿಗೂ ಪ್ರಾತಸ್ಮರಣೀಯಾಗಿ ಉಳಿದುಕೊಂಡಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೇರೆಯವರೊಂದಿಗೆ ಶೇರ್ ಮಾಡಿ.